ಈ ಒಂದು ಸಂದರ್ಭ ಎಲ್ಲ ಸರ್ ಅವರು ಹೇಳಿದ ಹಾಗೆ ಯುದ್ಧಕಾಂಡವನ್ನು ಮುಗಿಸಿಕೊಂಡು ಪುಷ್ಪಕ ವಿಮಾನದ ಮೂಲಕ ಎಲ್ಲರೂ ಅಯೋಧ್ಯೆಗೆ ರಿಟರ್ನ್ ಆದಾಗ ಅವಾಗ ರಾಮ, ಲಕ್ಷ್ಮಣ್, ಸುಗ್ರೀವ ಜೊತೆಯಲ್ಲಿ ವಿಭೀಷಣ ಅವರು ಎಲ್ಲರೂ ಆ ವಿಮಾನದಲ್ಲಿ ಇರ್ತಾರೆ. ಎಂದು ಅಯೋಧ್ಯೆ ಮೇಲೆ ಶ್ರೀರಾಮ ಅವರದು ಒಂದು ದೃಷ್ಟಿ ಬೀಳುತ್ತೆ. ಅವಾಗ ಅವರು ಎರಡೂ ಕೈಯನ್ನು ಜೋಡಿಸಿ ಅಯೋಧ್ಯೆ ನಗರಿಯನ್ನು ನಮಸ್ಕರಿಸ್ತಾರೆ. ಅಯೋಧ್ಯೆ ನಗರಿಯನ್ನು ನಮಸ್ಕರಿಸಿದ ನಂತರ ಅಯೋಧ್ಯೆ ನಗರಿಯನ್ನು ನೋಡಿ ನಮ್ಮ ಜನ್ಮಭೂಮಿಯಲ್ಲೇ ಕಾಣ್ತಾ ಇದೆ ಅಂತ ಹೇಳಿ ಆ ಒಂದು ಅಭಿಮಾನದಿಂದ ಅವರು ಕೈಯನ್ನು ಜೋಡಿಸುತ್ತಾ ನಮಸ್ಕರಿಸುತ್ತಾ ಜೊತೆಯಲ್ಲಿ ಪುಷ್ಪಕ ವಿಮಾನದಿಂದ ಕೆಳಗಿಳಿದ ನಂತರ ಅವರು ಆ ಒಂದು ಭೂಮಿಗೆ ನಮಸ್ಕಾರವನ್ನು ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ರಾಮ ಲಕ್ಷ್ಮಣನಿಗೆ ಹೇಳ್ತಾರೆ, ಏನಂತ ಹೇಳಿದ್ರೆ, ಜನನಿ ಜನ್ಮಭೂಮಿಶ್ಚ, ಈ ಒಂದು ನಮ್ಮ ಜನ್ಮಭೂಮಿಯಾಗಿದೆ, ಆದ್ದರಿಂದ ಇದಕ್ಕೆ ನಾವು ನಮಸ್ಕರಿಸಬೇಕು. ಇಷ್ಟು ವರ್ಷ ನಾವು ಹೊರಗಡೆ ಇದ್ದೀವಿ, ಆದ್ರೂ ಕೂಡ ಇಲ್ಲಿ ಇಳಿದಿರ್ತಕ್ಕಂಥ, ಇಲ್ಲಿ ಇಳಿದ ನಂತರ ಏನು ಒಂದು ಸಂತೋಷ ನಮ್ಗೆ ಆಗಿದೆ, ಅದು ಇಡೀ ವನವಾಸದಲ್ಲಿ ಇಲ್ಲ. ಅಥವಾ ಇಡೀ ಇಷ್ಟು ಒಂದು ವಿಜಯವನ್ನು ಪಡೆದುಕೊಂಡ್ರು ಸಹಿತ, ಲಂಕೆ ಮೇಲೆ ವಿಜಯವನ್ನು ಪಡೆದುಕೊಂಡ್ರು ಸಹಿತ ಇಷ್ಟು ಸಂತೋಷ ನಮಗೆ ಸಿಕ್ಕಿಲ್ಲ. ಅಯೋಧ್ಯೆಗೆ ಮರಳಿದ ನಂತರ ಈ ಒಂದು ಸಂತೋಷ ಸಿಕ್ಕಿದೆ ಅಂತ ಹೇಳಿ ಅವ್ರು ಈ ಮಾತನ್ನು ಹೇಳ್ತಾರೆ ಅಂತ ಅನ್ಕೊಂಡಿದ್ದೀನಿ. ಧನ್ಯವಾದ.